ಅಮ್ಮಮ್ಮ ಬಂದ್ರ? ಎಲ್ಲಿ ಅಮ್ಮಮ್ಮ? ಸ್ನಾನ ಮಾಡಕ್ ಹೋದ್ರಾ? ಫ್ರೆಶ್ ಅಪ್ ಆಗಿ ಬರ್ತ ಇರು. ಯಾಕ ಹಂಗ ಇದ್ ಮಾಡ್ತೀಯ? ಇವಾಗ ಬಂದಿದಾರ ಅಮ್ಮಮ್ಮ. ತೋರ್ಸು ತೋರ್ಸು, ಅಮ್ಮ ಹೇಳ್ಬಿಟ್ಟಿದಾರೆ ಒಳಗೆ ಎರಡು ಫ್ರಾಕ್ ತಗೊಂಡಿದೀನಿ, ಏನೇನೋ ತಗೊಂಡಿದೀನಿ ಅಂತ. ತೋರ್ಸು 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 ತೋರ್ಸು.
ನನಗೆ ಗೊತ್ತಿಲ್ಲ.
ಆ, ಅಮ್ಮಮ್ಮ ಫುಲ್ ಟಯರ್ಡ್ ಆಗಿ ಹೋಗಿದ್ದಾರೆ. ನನ್ ಮಗಳದೊಂದ್ ಒಳ್ಳೆ ಕಾಟ ಆಗಿದೆ. ಒಂಚೂರು ಟೀ ಕುಡಿತೀನಿ ಇರು ಬಂಗಾರಿ, ಇರು ಒಂದ್ ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಬಂಗಾರಿ. ಬೆಳ ವಾವ್, ವೆರಿ ನೈಸ್. ಪಿಂಕಿ ಹತ್ರ ಒಂದ್ ಟಾಪ್ ಇದೆ, ಬಟ್ ಪಿಂಕಿ ತುಂಬಾ ದಪ್ಪ ಆಗ್ಬಿಟ್ಟು ಇವಾಗ ಅವಳಿಗೆ ಟಾಪ್ ಆಗ್ತಾ ಇಲ್ಲ. ಇಲ್ಲಾಂದ್ರೆ ಅಮ್ಮ ಮಗಳದ್ ಮ್ಯಾಚಿಂಗ್ ಮ್ಯಾಚಿಂಗ್ ಇದೆ. Very good. ಏನೋ ಬಂಗಾರಿ, ನೆನ್ನೆ ಸ್ಮಿತಾ ಮ್ಯಾಮ್ ಅಂತ ಇದ್ರು, ಇವಳ ಹತ್ರ ತುಂಬಾ ಫ್ರಾಕ್ ಕಲೆಕ್ಷನ್ಸ್ ಇದೆ ಅಂದ್ರು. ಅಯ್ಯೋ ಬಟ್ಟೆಗೆ ಏನೋ ಕಡಿಮೆ ಇಲ್ಲ ಮ್ಯಾಮ್, ಒಳಗೆ ತುಂಬ ತುಳುಕ್ತಾ ಇದಾವೆ ಅಂತಂದೆ. ಚನ್ನಪಟ್ಟಣದಲ್ಲಿ ಎರಡು ಬೀರು, ಬೆಂಗಳೂರಲ್ಲಿ ಒಂದು ಬೀರು. Super. Did you like that Chini? ಪಪ್ಪಿ ಕೊಡು ಅಮ್ಮಮ್ಮಂಗೆ. ಅಲ್ಲಿ ಹೋಗಿ ಹಗ್ಗಿ ಮಾಡಿ ಕೊಡ್ಬೇಕು ಜನ, ಅಲ್ಲಿ ಹೋಗಿ ಹಗ್ಗಿ ಮಾಡಿ ಕೊಡ್ಬೇಕು. ಹ್ಮ್, ಇನ್ನೂ ಒಂದೆರಡು ತರ್ತಾರಂತೆ ಮೇಡಮ್ ಅವ್ರು. ಪಾಪು ಬರ್ಡೇ ಡ್ರೆಸ್ ತಗೊಳ್ಳೋದೇ ಬೇಡ, ಟೂ ಡ್ರೆಸ್ ಆಯ್ತು. Wow, hair band matching matching. ಹಿಂಗೆ. ವಾವ್, ಇಲ್ಲಿ ನೋಡಿ, ಸೂಪರ್, ವೆರಿ ಗುಡ್. ಪಪ್ಪಿ ಕೊಡು ಅಮ್ಮಮ್ಮಂಗೆ ಹಗ್ಗಿ ಮಾಡಿ. ರಾಣಿ ರಾಣಿ. ಅನ್ಬಾಕ್ಸಿಂಗ್ ನಡೀತಾ ಇದೆ. ಮೊಮ್ಮಗಳು ಕಾಟ ತಡೆಯಕ್ಕಾಗ್ದಲೆ ಅಮ್ಮವ್ರು ಎದ್ರು ಪಾಪ ರೆಸ್ಟ್ ಮಾಡೋದ್ ಬಿಟ್ಟು. ವೆರಿ ನೈಸ್. <laughs> ಎಲ್ಲ ಕಿತ್ತು ಅಲ್ಲಿಗೆ ಹಾಕ್ತಾಳೆ.
Unboxing tour unboxing bag open ಆಗಿದೆ, ಹೊಸ bag. Wow, super, love you ಮಾಮ. ಪಿಂಕಿ ಹತ್ರ ಈ ತರ ಇರ್ಲಿಲ್ಲ. ಹ್ಮ್ ಹೆಣ್ಮಕ್ಳು ಅಂದ್ರೆ ಅಷ್ಟು ನೋಡಿ ಎಷ್ಟು ಅವರಿಗೆ ಕ್ಯೂರಿಯಾಸಿಟಿ. ಏನ್ ತಂದಿದ ಅಮ್ಮ ಬಳೆ ಸರ ಅದು ಇದು ತೋರ್ಸಮ್ಮ ತೋರ್ಸಮ್ಮ ಅಂತ ನಮ್ಮ ಅಮ್ಮನ ಮಲಗಕ್ಕೂ ಬಿಟ್ಟಿಲ್ಲ. ಚೆನ್ನಾಗಿದೆ ಇದು ಬ್ಯಾಗ್, ಮೇಕಪ್ ಕಿಟ್ ತರ ಎಲ್ಲ ಚೆನ್ನಾಗಿದೆ. ಹಾ ಬ್ಯಾಗು ವಾವ್ ಸೂಪರ್. ಹ್ಮ್ ಅಯ್ಯೋ ಪುಟ್ಟಣ್ಣ, ಇದೇ ತರ ತಗೋಬೇಕು ಅಂದ. ನೀನ್ ಹೆಂಗೋ ತಗೋಬೇಡ ಸುಮ್ಮನಿರು, ಚನ್ನಪಟ್ಟಣ ಬರ್ತಿಲ್ಲ ಕ್ರಿಸ್ಮಸ್ ಹಾಲಿಡೇಗೆ. ಕಲ್ಕತ್ತಾಗ ಹೋಗಿ ತ್ರೀ ಫಿಫ್ಟಿ, ಓನ್ಲಿ ತ್ರೀ fifty, ಚೆನ್ನಾಗಿದೆ. ಡಿಫ್ರೆಂಟ್ ಒಂಥರ.
ಒಂಥರ ಕಾಟನ್ ಮಿಕ್ಸ್ ಜೂಟ್ ತರ ಅಲ್ಲ ಮಮ್ಮಿ? ಎರಡು ಐತಲ್ಲ ಪೂಜೆಯಲ್ಲಿ. ಹಾ, ಅವಳು ಮೈಸೂರಿಂದ ತಂದಿಲ್ಲ, ಅದನ್ನ ಕೇಳ್ತಾಳೆ. ವೈಟ್ ವೈಟ್, ಇದಾಗ್ಬಿಡ್ಲಿ ಇದಾಗ್ಬಿಡ್ಲಿ ಇದಾಗ್. ಇನ್ನೊಂದು ಕವರ್ ಅನ್ಬಾಕ್ಸಿಂಗ್ ನಡೀತಾ ಇದೆ. ಹಾ, ಎರಡು ಸ್ವೆಟರ್. ಹಾ, ಉಲ್ಟಾ ಹಾಕೊಂಡಿದ್ಯಾ ಪಾಪು, ಚೆನ್ನಾಗೈತೆ. ಹ್ಮ್, ಬ್ಲಾಕ್ ಚೆನ್ನಾಗಿದೆ. ಹಾ, ಅಮ್ಮ ಬಂದು. ಹಾ, ಸೂಪರ್ ಸೂಪರ್. ಕಣ್ ಕಾಣಿಸ್ತಾರೆ ಹಾಕೊಂಡಿದ್ಯಾ. ಕೊನೆಗೂ ಅಮ್ಮಮ್ಮ ಸ್ವೆಟರ್ ಆತು. ಎಷ್ಟು ದಿನದಿಂದ ಹೇಳ್ತಿದ್ದೆ ಸ್ವೆಟರ್ ತಗೊಳಮ್ಮ ತಗೊಳಮ್ಮ ಅಂತ. ಸೂಪರ್ ನಿಮ್ದು. ಏಯ್ ವಾವ್, ಸೂಪರ್. ದುಡ್ಡೆಲ್ಲ ಬರೀ ಸ್ವೆಟರ್ ಹಾಕೈತೆ ಅಮ್ಮಮ್ಮ. ಚೆನ್ನಾ ಚೆನ್ನಾಗಿದೆ ಆಯ್ತಾ ಮಮ್ಮಿ? ಮುಂಚೆ ಅಮ್ಮನ ಹತ್ರ ಈ ಥರದ್ದಿತ್ತು, ಮತ್ತೆ ಅದೇ ಥರ ತಾಣೈತೆ. ಸೂಪರ್ ಆಗಿದೆ ಎಲ್ಲ ಕಲೆಕ್ಷನ್ಸು. ಇದನ್ನು ತುಂಬಾ ಚೆನ್ನಾಗಿದೆ. ಅಲ್ಲೇನೋ ಮತ್ತೆ ಇನ್ನೊಂದು ಅನ್ಬಾಕ್ಸಿಂಗ್ ಮಾಡ್ತಿದ್ದಾರೆ. ಮ್ಯಾಚಿಂಗ್. ವಾವ್, ಚಿನ್ನಿ ಎಲ್ಲಿ ಹತ್ರ ತಗೋ, ಇಲ್ಲಿಡೋ ಬರೀ, ಇಲ್ಲ ಇಲ್ಲಿಡೋ ಪಾಪಣ. Wow, super. ನಾನ್ ದೊಡ್ಡ ತಂದಿದ್ದೆ ಗೋವಾಗ್ ಹೋದಾಗ, ಚಿಕ್ಕ ತಂದಿದ್ದೆ ನೀನಾ? ಸೂಪರ್. ವಾವ್, ಎಲ್ಲಿ ಬ್ಯಾಂಗಲ್ಸ್? ಅಯ್ಯೋ, ಕಲರ್ ಕಲರ್ ಮ್ಯಾಚಿಂಗ್ ಫ್ರಾಕಿಗೆ. Wow, super. Hmm, same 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 same. ಇವಾಗ ತಡಿ, ಕಿತ್ತಾಕ್ತಿ ಪಾಪಣ. ಇರು ಚಾನು, ಇಟ್ಕೊ ಹೇಳ್ತೀನಿ. ಸೂಪರ್.
ಕೊಡಿ ನಂದ. Thank you.
Wow, pearls ಮಣಿ ಸರ, ಸೂಪರ್. ಮತ್ತೆ ಸಾರ ಕೊಡೋಣ, ಓಕೆನಾ? ಸಾರ
ಸುಪರ್ಣ ಸರ ಎರಡಿದೆ. ಎಲ್ಲ ಶಾಪಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ನೋಡಿ, ತುಂಬಾ ಇಷ್ಟ ಆಯ್ತು. ನನ್ನ ಮಗಳಿಗೆ ಸರ, ಅದು ಇಯರಿಂಗು, ಮತ್ತೆ ಇನ್ನೊಂದು ಸೆಟ್ ಬಳೆ. ಅದಕ್ಕೆಗೆ ನಂಗೆ ನಾವು ಯಾವ್ದಾರು ತಗೋಬಹುದು, ಚಾಯ್ಸಸ್ ಎಲ್ಲ ನಿಂದೆ. ಹ್ಮ್, ಎಲ್ಲ ನಿಂದೆ. ಪುಟಾಣಿ ಓಲೆ ನಿಂದೆ, ಟೋಪಿ ನನ್ನ ಮಗಳಿಗೆ, ಹ್ಯಾಟು, ಇನ್ನ ಟೂ ಪೀಸ್ ಆಫ್ ಬಳೆ, ಸರಗಳು.
ಮಾಡ್ಕೊಂಬ, ಫ್ಯಾಷನ್ ಶೋ ಮಾಡೋಣ. ಬೇಡ, ಇದೆಲ್ಲ ತುಳಿಬೇಡ. ಬನ್ನಿ, ತೋರಿಸಿ ಬ್ಯಾಗ್ ಅಡ್ಗೆ ಕೊಡಿ. ಹಿಂದೆ ಹೋಗಿ, ಬ್ಯಾಗ್ ಕಾಣಿಸ್ತಲ್ಲ, ನಾನು ಹಿಂದೆ ಹೋಗಕ್ಕಾಗಲ್ಲ, ಗೋಡೆ ಇದೆ. ಮುಂದೆ ಹೋಗೋ ಪತಿ, ಮುಂದೆ ಹೋಗಲ್ಲ. ಬ್ಯಾಗ್ ಸೂಪರ್.